ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಹೆತ್ತ ಮಕ್ಕಳನ್ನೇ ಹಣಕ್ಕಾಗಿ ಕಿಡ್ನಾಪ್, ತಾಯಂದ್ರು ಪ್ರೇಮಿಗಳು ಅಂದರ್. ತಾಯಿ ಎಂಬ ಪದಕ್ಕೆ ಕಳಂಕ ತಂದ ಆ ಮನೆ ಸೊಸೆಯರು. ಪ್ರೇಮಿಗಳ ಜೊತೆ ಸೇರಿ ಮಕ್ಕಳನ್ನು ಕರೆದೊಯ್ದ ತಾಯಂದ್ರು. ಬೆಂಗಳೂರು ಹೆಬ್ಬಾಳದಲ್ಲಿ ವಶಕ್ಕೆ ಪಡೆದ ವಿದ್ಯಾಗಿರಿ ಠಾಣೆ ಪೊಲೀಸ್ ತಂಡ. ಎಸಿಪಿ ಪ್ರಶಾಂತ್ ಮಾರ್ಗದರ್ಶನದಲ್ಲಿ ವಿದ್ಯಾಗಿರಿ ಠಾಣೆ ಇನ್ಸ್ಪೆಕ್ಟರ್ ಸಂಗಮೇಶ್ ಕಾರ್ಯಾಚರಣೆ. ರೇಷ್ಮಾ ಸಾಂಬ್ರಾಣಿ ಜನ್ನತ್ ನಗರ್ ಟೋಲ್ನಾಕ ಫಾರೂಕಿ ಮಸೀದಿ ಹತ್ತಿರ ಮತ್ತು ರಾಜ್ ಮೂಲತಃ ಶಿಕಾರಿಪುರ, ಪ್ರಿಯಾಂಕಾ ಸಾಂಬ್ರಾಣಿ ಟೋಲ್ನಾಕ, ಸುನಿಲ್ ಕುಮಾರ್ ಜಮಾದಾರಲ್ಲಿ ಜಕನಿಬಾವಿ ಧಾರವಾಡ ಮತ್ತು ರಾಜ್ ರಶ್ಮಿ ಭಾರತ್ ಹೈಸ್ಕೂಲ್ನಲ್ಲೇ ಚೆಲುವಿನ ಚಿತ್ತಾರ. ಪ್ರಿಯಾಂಕಾಗೆ ಪ್ರೇಮಿ ಸುನಿಲ್. ಒಂದೇ ಮನೆ ಸೊಸೆಯರು, ಮೂರು ಮೂರು ಮಕ್ಕಳು. ಮಕ್ಕಳ ಬದಲು ತಾಯಂದ್ರ ಕೇಳಿದ 10 ಲಕ್ಷ ಹಣ. ವಶಕ್ಕೆ ಪಡೆದ ಅಪಹರಣಕ್ಕೊಳಗಾದ ಮಕ್ಕಳು. ಕೃಷ್ಣ ಸಂಬ್ರಾಣಿ 10 ವರ್ಷ, ಸೂರಜ್ ಸಾಂಬ್ರಾಣಿ 7 ವರ್ಷ, ಸಿಂಚನ ಸಾಂಬ್ರಾಣಿ 6 ವರ್ಷ, ಸಾನ್ವಿ ಸಾಂಬ್ರಾಣಿ 7 ವರ್ಷ, ಸಾತ್ವಿಕ್ ಸಾಂಬ್ರಾಣಿ 6 ವರ್ಷ, ಮನ್ವಿತ್ ಸಾಂಬ್ರಾಣಿ 3 ವರ್ಷ.
ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಇದೇ ತಿಂಗಳು 7ನೇ ತಾರೀಕು ಒಂದು ಪ್ರಕರಣ ದಾಖಲಾಗುತ್ತೆ. ಅದೊಂದು ಮನುಷ್ಯ ಕಾಣೆ ಪ್ರಕರಣ, ಮಿಸ್ಸಿಂಗ್ ಕೇಸ್ ಅಂತ ಏನು ಹೇಳ್ತೀವಿ ಅದು. ಒಂದೇ ಪ್ರಕರಣದಲ್ಲಿ ಒಟ್ಟು 8 ಜನ ನಾಪತ್ತೆ ಆಗಿರುವಂಥದ್ದು ಕಂಡುಬರುತ್ತೆ. ಅದರಲ್ಲಿ ಅಣ್ಣ ತಮ್ಮಂದ್ರ ಹೆಂಡತಿಯರು ಇಬ್ಬರು, ಮತ್ತು ಆ ಪ್ರತಿ ಹೆಣ್ಮಕ್ಳಿಗೆ ಮೂರು ಮೂರು ಜನ ಮಕ್ಕಳು, ಒಟ್ಟು 6 ಜನ ಮಕ್ಕಳು ಮತ್ತು ಇಬ್ಬರು ಹೆಂಗಸರು ನಾಪತ್ತೆಯಾಗಿದ್ದಾರೆ ಅಂತಂದು ಕಂಪ್ಲೇಂಟ್ ಆಗುತ್ತೆ. ಕಂಪ್ಲೇಂಟ್ ಆದ ತಕ್ಷಣ ಅವ್ರನ್ನ ಹುಡುಕುವಂಥ ಪ್ರಯತ್ನ ನಮ್ಮ ವಿದ್ಯಾಗಿರಿ ಮತ್ತು ಧಾರವಾಡ ACP ಅವರ ನೇತೃತ್ವದಲ್ಲಿ ಅವರ ಸಂಪೂರ್ಣ ತಂಡ ಕಾರ್ಯೋನ್ಮುಖ ಆಗುತ್ತೆ. 6 ಜನ ಮಕ್ಕಳಿದ್ದರಿಂದ ಭಾಳ ಆತಂಕ ಉಂಟಾಗಿರುತ್ತೆ ಅಲ್ಲಿ. ಮತ್ತು ಸುತ್ತಮುತ್ತಲ ಏರಿಯಾದಲ್ಲಿ, ಧಾರವಾಡದ ಭಾಗದಲ್ಲಿ ಮಕ್ಕಳು ನಾಪತ್ತೆಯಾಗಿದ್ದಾರೆ ಅನ್ನುವಂಥದ್ದು ಸ್ವಲ್ಪ ದೊಡ್ಡ ಸುದ್ದಿಯಾಗಿ ಆತಂಕ ನಿರ್ಮಾಣ ಆಗಿರುತ್ತೆ. ನಂತರದಲ್ಲಿ ನಿರಂತರವಾಗಿ ನಾವು ಪತ್ತೆ ಕಾರ್ಯ ಮುಂದುವರಿಸಿದಂಥ ಸಂದರ್ಭದಲ್ಲಿ ನಮಗೆ ಬೆಂಗಳೂರಲ್ಲಿ ಸ್ವಲ್ಪ ಲೀಡ್ ಸಿಗುತ್ತೆ. ಏನಂದರೆ ಬೆಂಗಳೂರು ಹೆಬ್ಬಾಳ ಭಾಗದ ಕೆಲ ಪ್ರದೇಶಗಳಲ್ಲಿ ಇವರು 8 ಜನ ಜೊತೆಗೆ ಮೂವ್ಮೆಂಟ್ ಆಗಿರುವಂಥದ್ದು ಕಂಡುಬರುತ್ತೆ. ಸೊ ಆ ಪ್ರಯತ್ನ ಮುಂದುವರೆದು ಮತ್ತು ಬೇರೆ ಬೇರೆ ಕಡೆ ಹೋಗಿದ್ದಾರೆ ಅಂತ ಸಿಕ್ಕ ಲೀಡ್ ಮೇಲೆ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ಮತ್ತು ಇವನ್ ನಮ್ಮ ತಂಡ ಹೈದರಾಬಾದ್ ಮತ್ತು ಗೋವಾ, ಮಹಾರಾಷ್ಟ್ರ ಭಾಗಕ್ಕೂ ಕೂಡ ಕೆಲವು ಸಿಬ್ಬಂದಿಗಳನ್ನು ಕಳಿಸಿ ಹುಡುಕುವಂಥ ಕೆಲಸ ಮಾಡ್ತಾರೆ. ನಿನ್ನೆ ಒಂದು ಕರೆ ಬರುತ್ತೆ, ಈ ಕುಟುಂಬ ಸದಸ್ಯರಿಗೆ ಕರೆ ಬಂದ್ಬಿಟ್ಟು ಆ ಕರೆಯಲ್ಲಿ ಸುಮಾರು 10 ಲಕ್ಷಕ್ಕೂ ಹೆಚ್ಚು ಹಣವನ್ನು ಒಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತಂದು ಡಿಮ್ಯಾಂಡ್ ಮಾಡ್ತಾರೆ. ಅಕಸ್ಮಾತ್ ಹಣ ಟ್ರಾನ್ಸ್ಫರ್ ಮಾಡಲಿಲ್ಲ ಅಂದರೆ ನಮಗೇನು ಮಕ್ಳ ಬಗ್ಗೆ ಯಾವ ಕಾಳಜಿ ಇಲ್ಲ, ಮಕ್ಕಳನ್ನ ಎಲ್ಲಿ ಬೇಕೋ ಅಲ್ಲಿ ಬಿಟ್ಬಿಟ್ಟು ಯಾರಿಗಾದ್ರೂ ಬೇಕಿದ್ದರೆ ಕೊಟ್ಬಿಟ್ಟು ನಾವು ನಂತರ ನಿಮ್ಗೆ ಯಾವತ್ತೂ ಸಿಗದಂಗೆ ಸಾಧ್ಯವಾದರೆ ನೇಪಾಳದ ಕಡೆ ಹೋಗ್ಬಿಡ್ತೀವಿ ಅಂತೆಲ್ಲ ಬೆದರಿಕೆ ಹಾಕ್ತಾರೆ. ಯಾರು ಈ ಇಬ್ಬರು ಗಂಡಸರೇನಿದ್ದಾರೆ ಅವರು, ಅವ್ರ ಜೊತೆ ಇದ್ದಂಥ ಈ ಮನೆ ಸೊಸೆಂದರು ಒಟ್ಟು ಈ 4 ಜನ ಮಾತಾಡ್ಬಿಟ್ಟು ಈ ಮಾತನ್ನು ಹೇಳ್ತಾರೆ. ಅದರಿಂದ ಆತಂಕ ಉಂಟಾಗಿ ಅವರು ಇವತ್ತು ಬೆಳಗ್ಗೆ ಬಂದು ಒಂದು ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್, ಅಂದರೆ ತಾಯಿ ಮತ್ತು ತಾಯಿಯ ಜೊತೆ ಇದ್ದಂಥ ಗಂಡಸು ಯಾರಿದ್ದಾರೆ ಆ ಇಬ್ಬರು ತಾಯಂದರು ಮತ್ತು ಅವರಿಬ್ಬರ ಜೊತೆ ಇದ್ದಂಥ ಇಬ್ಬರು ಗಂಡಸರು ಸೇರಿ ನಮ್ಮ 6 ಮಕ್ಕಳನ್ನು ಕಿಡ್ನ್ಯಾಪ್ ಮಾಡಿದ್ದಾರೆ ಮತ್ತು ಹಣ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತಂದು ಅವರು ಒಂದು ಫಿರ್ಯಾದನ್ನು ಇವತ್ತು ಬೆಳಗ್ಗೆ ಕೊಡ್ತಾರೆ. ಈ ಮಧ್ಯೆ ನಮ್ಮ ತಂಡ ಏನು ಬೆಂಗಳೂರಲ್ಲಿ ಇತ್ತು, ಆ ತಂಡ ಈ 8 ಜನರನ್ನು ವಶಪಡಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದೆ. ಮತ್ತು ಆ 8 ಜನರ ಜೊತೆ ಯಾರಿಬ್ಬರು ಗಂಡು ಮಕ್ಕಳಿದ್ರು ಅವ್ರನ್ನೂ ಕೂಡ ವಶಕ್ಕೆ ತೊಗೊಂಡು ಠಾಣೆಗೆ ತೊಗೊಂಡ್ಬರ್ತಾರೆ. ಠಾಣೆಗೆ ತಂದು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಈ ಇಬ್ಬರು ಹೆಣ್ಮಕ್ಳೇನಿದ್ದಾರೆ ಇವರಿಗೆ ಭಾಳಷ್ಟು ವರ್ಷಗಳಿಂದ ಈ ಇಬ್ಬರು ಪ್ರಕರಣದ ಇತರೆ ಆರೋಪಿಗಳೇನಿದ್ದಾರೆ ಅವ್ರ ಹೆಸರುಗಳು ಮುತ್ತುರಾಜ್, ಇವನು ಮೂಲತಃ ಶಿಕಾರಿಪುರದವನು, ಮತ್ತು ಇನ್ನೊಬ್ಬ ಸುನಿಲ್ ಅಂತ, ಇವನು ಧಾರವಾಡ ಮೂಲದವನು. ಇವರಿಬ್ಬರ ಜೊತೆ ಪ್ರಿಯಾಂಕಾ ಮತ್ತು ರೇಷ್ಮಾ ಲಿಯಾಸ್ ರಶ್ಮಿ ಅವ್ರಿಗೆ ಸಂಪರ್ಕ ಇರುವಂಥದ್ದು, ಭಾಳಷ್ಟು ವರ್ಷಗಳಿಂದ ಪರಿಚಯ ಇರುವಂಥದ್ದು. ಮತ್ತು ಇದರಲ್ಲಿ ಒಬ್ಬ ಹೆಣ್ಮಗಳು ಗಂಡ ತೀರ್ಕೊಂಡಿರ್ತಾನೆ, ಸೊ ಆಕೆಗೆ ಅವನ ಜೊತೆ ಸಂಬಂಧ ಇರುವಂಥದ್ದು. ಮತ್ತು ಇನ್ನೊಂದು ಹುಡುಗಿ ಕೂಡ ಹಳೆ ಪ್ರಿಯಕರ ಇವನು, ಅಂದರೆ ಭಾಳಷ್ಟು ವರ್ಷಗಳ ಹಿಂದೆ ಒಬ್ರಿಗೊಬ್ರು ಪ್ರೀತಿಸಿರ್ತಾರೆ, ಮದುವೆ ಆಗೋಕ್ಕಾಗಿರಲ್ಲ, ಬೇರೆ ಮದುವೆ ಆಗ್ಬಿಟ್ಟು ಇವಳು 3 ಜನ ಮಕ್ಕಳಿರ್ತಾರೆ. ಸೊ ಈ ಒಂದು ಹಳೆಯ ಪರಿಚಯ ಮತ್ತು ಸ್ನೇಹದ ಹಿನ್ನೆಲೆಯಲ್ಲಿ ಅವರಿಗೆ ಸಂಬಂಧ ಇದ್ದದ್ರ ಹಿನ್ನೆಲೆಯಲ್ಲಿ ಅವರು ಭಾಳಷ್ಟು ಬಾರಿ ಥ್ರೆಟನ್ ಮಾಡಿರ್ತಾರೆ. ಈ ಡೈವರ್ಸ್ ಕೊಟ್ಬಿಡಿ, ಯಾರಿಗೊಬ್ಬನಿಗೆ ಗಂಡ ಬದುಕಿದ್ದಾನೆ ಅವ್ನು ಡೈವರ್ಸ್ ಕೊಡಿಸು ಅಂತ ಎಲ್ಲ ಡಿಮ್ಯಾಂಡ್ ಮಾಡಿರ್ತಾರೆ. ಇನ್ನೊಬ್ಳು ಏನಿದ್ದಾರೆ ಅವ್ರಿಗೆ ಮಕ್ಕಳು ನೀವು ಇಟ್ಕೊಳ್ಳಿ, ನಮಗೆ ಇವಳನ್ನ ಕಳಿಸ್ಕೊಡಿ, ಏನು ಕಿರಿಕಿರಿ ಮಾಡ್ದಂಗೆ ಅಂತಲೂ ಡಿಮ್ಯಾಂಡ್ ಮಾಡಿರ್ತಾರೆ. ಅದು ಯಾವುದೂ ಆಗಿರಲ್ಲ. ಅದೆಲ್ಲದರ ಹಿನ್ನೆಲೆಯಲ್ಲಿ ಇವರು ಮಕ್ಕಳನ್ನು ಕರ್ಕೊಂಡು ತಮ್ಮ ತಮ್ಮ ಯಾರು ಪುರುಷ ಮಿತ್ರರಿದ್ದಾರೆ ಅವ್ರ ಜೊತೆ ಮನೆ ಬಿಟ್ಟು ಹೋಗಿರುವಂಥದ್ದು. ಮತ್ತು ನಿನ್ನೆ ಮಕ್ಕಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಮತ್ತು ಹಣ ಕೊಡಲಿಲ್ಲ ಅಂದರೆ ಮಕ್ಕಳನ್ನ ಎಲ್ಲಿ ಬೇಕೋ ಅಲ್ಲಿ ಬಿಟ್ಬಿಡ್ತೀವಿ ಅನ್ನೋ ರೀತಿಯಲ್ಲಿ ಬೆದರಿಕೆ ಹಾಕಿದ ಹಿನ್ನೆಲೆಯಲ್ಲಿ ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್ ಆ ಒಂದು ಪ್ರಕರಣದ ಅಡಿಯಲ್ಲಿ ಒಟ್ಟು 4 ಜನರನ್ನು ಅರೆಸ್ಟ್ ಮಾಡಿದ್ದೀವಿ. ಮುತ್ತುರಾಜ್ ಈ ಒಂದು ಶಿಕಾರಿಪುರ, ಸುನೀಲ್ ಕರಿಗಾರ್ ಧಾರವಾಡ, ಪ್ರಿಯಾಂಕಾ ಮತ್ತು ರೇಷ್ಮಾ, ಈ 4 ಜನರನ್ನು ನಾವು ವಶಕ್ಕೆ ತಗೊಂಡು ವಿಚಾರಣೆಗೊಳಿಸಿದ್ವಿ, ಒಳಪಡಿಸಿದ್ದೀವಿ. ಮತ್ತು ಅವ್ರ ಉದ್ದೇಶಗಳು ಮಕ್ಕಳನ್ನು ಸಾಧ್ಯವಾದರೆ ಎಷ್ಟು ಹಣ ಆಗುತ್ತೋ ಅಷ್ಟು ಹಣ ಇಸ್ಕೊಂಡ್ಬಿಟ್ಟು ಮಕ್ಕಳನ್ನ ಅವ್ರಿಗೆ ಕೊಟ್ಟು ನಮ್ಮ ಪಾಡಿಗೆ ನಾವು ಬೇರೆ ಎಲ್ಲಾದರೂ ಹೋಗೋಣ ಅಂತ ಉದ್ದೇಶ ಇರುತ್ತೆ. ಮತ್ತು ಅಕಸ್ಮಾತ್ ಹಣ ಕೊಡಲಿಲ್ಲ ಅಂದರೆ ಅಥವಾ ನಮ್ಮನ್ನು ಹುಡುಕಿಸಿ ಏನಾದರೂ ತೊಂದರೆ ಕೊಡ್ಬೋದು ಅನ್ನೋದ್ರ ಹಿನ್ನೆಲೆಯಲ್ಲಿ ಮಕ್ಕಳನ್ನ ಎಲ್ಲಿವರೆಗೆ ಇಟ್ಕೋತೀವೋ ಅಲ್ಲಿವರೆಗೂ ನಮಗೆ ಹಣದ ಮೂಲ ಹರಿವು ಇರುತ್ತೆ ಮತ್ತು ನಾವು ಸೇಫಾಗಿರ್ಬೋದು ಅಂತಂದು ಮಕ್ಕಳನ್ನು ಕೂಡ ಟೆಕ್ನಿಕಲಿ ಇವರು ಕಿಡ್ನ್ಯಾಪಿಂಗ್ ರೀತಿಯಲ್ಲೇ ವಶದಲ್ಲಿ ಇಟ್ಕೊಂಡಿರುವಂಥದ್ದು ಕಂಡು ಬಂದಿರೋದ್ರ ಹಿನ್ನೆಲೆಯಲ್ಲಿ ನಾವು ಅವ್ರು 4 ಜನರನ್ನು ಅರೆಸ್ಟ್ ಮಾಡಿದ್ದೀವಿ. ಅರೆಸ್ಟ್ ಮಾಡಿರೋ 4 ಜನಗಳ ಹೆಸರು ಮುತ್ತುರಾಜ್, ಸುನೀಲ್ ಕರಿಗಾರ್, ಪ್ರಿಯಾಂಕಾ ಮತ್ತು ರೇಷ್ಮಾ. ಇದರಲ್ಲಿ ಪ್ರಿಯಾಂಕಾ ಮತ್ತು ರೇಷ್ಮಾ ಮೂರು ಮೂರು ಮಕ್ಕಳ ತಾಯಂದರು. ಯಾವ 6 ಮಕ್ಕಳನ್ನು ಅಪಹರಣ ಮಾಡಿದ್ದಾರೆ ಮತ್ತು ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ ಅಂತ ಹೇಳ್ತಾರೆ, ಆ ಒಂದು ಮಕ್ಕಳ ತಾಯಂದರೆ ಆಗಿದ್ದಾರೆ.
Sir, complainant name?
ದೀಪಕ್ ಅಲ್ಲ, ಯಾರು ಅವರು? ಅವ್ರೇನಾಗಬೇಕು ನಿಮಗೆ? Brother, one of the husband. ಯಾರ ಹಸ್ಬೆಂಡ್? ಸೊ ಈ ಪ್ರಕರಣದ ಕಂಪ್ಲೇನೆಂಟ್ ಏನಿದ್ದಾರೆ ದೀಪಕ್ ಸಮ್ರಾಣಿ ಅಂತ, ಇವನು ಈ ಪ್ರಕರಣದ ಒಬ್ಬರು ಆರೋಪಿ ಮತ್ತು ಮೂರು ಮಕ್ಕಳ ತಾಯಿ ಏನಿದ್ದಾರೆ ರಶ್ಮಿ ಅಲಿಯಾಸ್ ರೇಷ್ಮಾ ಅವರ ಒಬ್ಬ ಗಂಡನೇ ಆಗಿದ್ದಾನೆ.
ಆ ಇಬ್ಬರ ಹಿನ್ನೆಲೆ ಏನಾದರೂ ಇದೆಯಾ ಸರ್? ಆ ಮುತ್ತುರಾಜ್ ಮತ್ತು ಸುನೀಲ್ ಅವ್ರ ಹಿನ್ನೆಲೆ ಏನಾದರೂ?
ಹಿನ್ನೆಲೆ ಬೇರೆ ಬೇರೆ ರೀತಿಯಲ್ಲಿದೆ ಅಂತ ಹೇಳ್ಕೊಳೋಂಥ ಹಿನ್ನೆಲೆ ಏನಿಲ್ಲ. ಏನಂದರೆ ಇದರಲ್ಲಿ ಒನ್ ಆಫ್ the fellows ಏನಿದ್ದಾನೆ ಅವನು ಭಾಳಷ್ಟು ವರ್ಷಗಳಿಂದ ಇಲ್ಲಿ ಧಾರವಾಡದಲ್ಲಿದ್ದಾಗ ಈ ಒಬ್ಬ ಹುಡುಗಿ ಜೊತೆ ಸ್ನೇಹ, ಪರಿಚಯ, ಪ್ರೀತಿ ಎಲ್ಲ ಇರುತ್ತೆ. ಅದಾದಮೇಲೆ ಅವ್ರ ಮನೆಯಲ್ಲಿ ಬೇರೆ ಕಡೆ ಕೊಟ್ಟು ಮದುವೆ ಮಾಡ್ತಾರೆ. ಒಂದು 7-8 ವರ್ಷದ ಕೆಳಗೆ ಮದುವೆ ಆಗಿದೆ, ಮಕ್ಕಳಾಗಿದೆ, 3 ಜನ ಮಕ್ಕಳು. ಸೊ ನಂತರದಲ್ಲಿ ಇದು ಮುಂದುವರಿಸಿದ್ದಾನೆ.
ಅಲ್ಲ, ಅವ್ರಿಗೆ ಅನುಮಾನ ಬಂದಿಲ್ಲ, ಅನುಮಾನ ಬಂದಿಲ್ಲ.
ಇನ್ನೊಂದು
ಅಂದರೆ ಈಗ ಆರು ಮಂದಿ
ಅನುಮಾನ ಅಲ್ಲ, ಈಗ ಈ ಒಂದು ಬೆದರಿಕೆ ಏನಿದೆ ಭಾಳಷ್ಟು ದಿನಗಳಿಂದ ನಡೆದಿದೆ. ಈ ನಿಮ್ಮ ಮನೆ ಮಕ್ಕಳನ್ನ ಕಳಿಸ್ಕೊಡಿ, ಏನು ಕಿರಿಕಿರಿ ಮಾಡಬೇಡಿ. ಮತ್ತು ಆ ಹೆಣ್ಮಕ್ಳಿಗೆ ಒಬ್ಬಳಿಗೆ ಗಂಡ ಸತ್ತೋಗಿದ್ದಾನೆ, ಇನ್ನೊಬ್ಬನಿಗೆ ಗಂಡ ಇದ್ದಾನೆ, ಬಟ್ ಈಕೆಗೆ ಪಾಲಿಗೆ ಏನು ಆಸ್ತಿ ಬರಬೇಕು ಅದನ್ನು ಬರ್ಸ್ಕೊಟ್ಬಿಡಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ ಅಂತೆಲ್ಲ ಬೆದರಿಕೆ ಹಾಕಿದ್ದಾರೆ. ಅದು ವರ್ಕೌಟ್ ಆಗಿಲ್ಲ. ಆಮೇಲೆ ನೀವು ಹಿಂಗೆ ಮಾಡ್ತಿದ್ರೆ ಮಕ್ಕಳನ್ನ ಎತ್ತಾಕೊಂಡು ಹೋಗ್ತೀನಿ ಅಂತ ಈ ಪ್ರಕರಣದ ಪುರುಷ ಆರೋಪಿಗಳೇನಿದ್ದಾರೆ ಅವರು ಕೂಡ ಥ್ರೆಟನ್ ಮಾಡಿದ್ದಾರೆ. ಅದು ವರ್ಕೌಟ್ ಆಗಿಲ್ಲ. ಕಡೆಗೆ ಹಂಗಾಗಿ ಮಕ್ಕಳನ್ನ ಕರ್ಕೊಂಡು ಇವರು ಹೋಗಿದ್ದಾರೆ. ಹಾಗಾಗಿ ಒಂದು ಪ್ರಕರಣ ದಾಖಲಾಗಿದೆ. ಒಟ್ಟು 8 ಜನರ ನಾಪತ್ತೆಯಾಗಿ ಅಲ್ಲಿ ವಿದ್ಯಾಗಿರಿ ಭಾಗದಲ್ಲಿ ಸ್ವಲ್ಪ ಆತಂಕ ಉಂಟು ಮಾಡಿದಂಥ ಪ್ರಕರಣವನ್ನು ಸುಖಾಂತ್ಯಗೊಳಿಸಿದ್ದಾರೆ. ಪ್ರಕರಣದ 4 ಆರೋಪಿಗಳು ಅವ್ರನ್ನ ಅರೆಸ್ಟ್ ಮಾಡೋದ್ರಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ಇನ್ವೆಸ್ಟಿಗೇಷನಲ್ಲಿ ನಮ್ಮ ವಿಚಾರಣೆಯಲ್ಲಿ ತಾಯಂದ್ರೇನಿದ್ದಾರೆ, ತಾಯಂದರು ಮಕ್ಕಳನ್ನ ಮುಂದೆ ಇಟ್ಕೊಂಡು ತಮ್ಮ ಪುರುಷ ಮಿತ್ರರ ಜೊತೆಗೆ ಫೋನ್ ಮಾಡಿರುವಂಥದ್ದು, ಬೆದರಿಕೆ ಹಾಕಿರುವಂಥದ್ದು, ಹಣಕ್ಕಾಗಿ ಡಿಮ್ಯಾಂಡ್ ಮಾಡಿರುವಂಥದ್ದು ಕಂಡು ಬಂದಿದೆ. ಅದು that makes out a offence. So offence ಇದ್ದಾಗ ಅವ್ರನ್ನ ನಾವು ವಶಕ್ಕೆ ತೊಗೊಂಡು ವಿಚಾರಣೆಗೊಳಪಡಿಸಿ ಈಗ 4 ಜನರನ್ನ ಅರೆಸ್ಟ್ ಮಾಡ್ತಿದ್ವಿ. ಅದರಲ್ಲಿಬ್ಬರು ಮಕ್ಕಳ ತಾಯಂದರು ಕೂಡ ಇದ್ದಾರೆ. ಈಗ 3 ಮಕ್ಕಳಿಗಂತೂ ತಂದೆ ಇದ್ದಾರೆ, ಸೊ ತಂದೆಯ ಸುಪರ್ದಿಗೆ ಕೊಡ್ಬೋದು. ಇನ್ನು 3 ಮಕ್ಕಳು ತಾತ ಅಜ್ಜಿ ಎಲ್ಲ ಇದ್ದಾರೆ. ಅದೊಂದು ಒಟ್ಟು ಕುಟುಂಬ. ಆ್ಯಕ್ಚುಲಿ ಇದರಲ್ಲೇನು ಇವರು ಪ್ರಿಯಾಂಕಾ ಮತ್ತು ರೇಷ್ಮಾ ಇದ್ದಾರೆ. ಇವರಿಬ್ಬರು ಅಣ್ಣ ತಮ್ಮಂದ್ರ ಹೆಂಡತಿಯರು. ಒಬ್ಬ ಸತ್ತೋಗಿದ್ದಾನೆ, ಇನ್ನೊಬ್ಬ ಬದುಕಿದ್ದಾನೆ. ಬದುಕಿರೋನಿಗೂ ಇನ್ನೊಬ್ಬರ ಜೊತೆ ವಿಶ್ವಾಸ ಉಂಟು, ಗಂಡ ತೀರ್ಕೊಂಡಿರೋ ಹೆಣ್ಮಕ್ಳಿಗೂ ಕೂಡ ಇನ್ನೊಬ್ಬನ ಜೊತೆ ವಿಶ್ವಾಸ ಉಂಟು. ಅವರಿಬ್ಬರು ಒಬ್ರಿಗೊಬ್ರು ಮಾತಾಡಿಕೊಂಡು ಇಬ್ಬರು ಪುರುಷ ಮಿತ್ರರನ್ನ ಕರೆಸ್ಕೊಂಡು 6 ಜನ ಮಕ್ಕಳನ್ನ ತೊಗೊಂಡು 8 ಜನ ಓಡೋಗಿರೋದು. ಸೊ ಹಂಗಾಗಿ technically it makes out offence. ಹಂಗಾಗಿ ನಾವು 4 ಜನರ ಅರೆಸ್ಟ್ ಮಾಡಿದ್ದೀವಿ. ಮಕ್ಕಳನ್ನು ನಮ್ಮ ಮಕ್ಕಳ ಕಲ್ಯಾಣ ಸಮಿತಿ ಏನಿದೆ ಆ ಸಮಿತಿಗೆ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಒಂದು ಸಮಾಲೋಚನೆ ಮಾಡಿ ಯಾರು ಸುಪರ್ದಿಗೆ ಕೊಡಬೇಕು ಅನ್ನುವಂಥದ್ದನ್ನು ಮಕ್ಕಳ ಕಲ್ಯಾಣ ಸಮಿತಿ ಡಿಸೈಡ್ ಮಾಡುತ್ತೆ.
ಮಕ್ಕಳು
ಸಬ್ ಇನ್ಸ್ಪೆಕ್ಟರ್ ಪ್ರತ್ಯೇಕ ತಂಡ, ಇನ್ಸ್ಪೆಕ್ಟರ್ದೊಂದು ಪ್ರತ್ಯೇಕ ತಂಡ, ಒಟ್ಟು 3 ಪ್ರತ್ಯೇಕ ತಂಡಗಳು. ಮತ್ತು ಸಿಬ್ಬಂದಿಗಳನ್ನ ಎಲ್ಲೆಲ್ಲಿ ಮಾಹಿತಿ ಬರುತ್ತೆ, ಎಲ್ಲೆಲ್ಲಿ ಅವ್ರದ್ದು ಪಾಸಿಬಿಲಿಟಿ ಇದೆ, ಈಗ ರಾಣೆಬೆನ್ನೂರಲ್ಲಿದ್ದಾರೆ ಅನ್ನುವಂಥದ್ದು ಮಾಹಿತಿ ಬಂತು, ಆ ಕಡೆ ಕಳಿಸಿದ್ವಿ ಒಂದು ಟೀಮನ್ನು. ಆಮೇಲೆ ಈ ಗೋವಾ ಕಡೆ ಹೋಗಿರ್ಬೋದು ಅಂತ ಮಾಹಿತಿ ಬಂತು, ಬೆಂಗಳೂರು ಅಂತ ಬಂತು, ಹೈದರಾಬಾದ್ ಕಡೆ ಹೋಗಿದ್ದಾರೆ ಯಾವುದೋ ಟ್ರೈನ್ ಹತ್ಕೊಂಡು ಅಂತ ಹೇಳಿದ್ರು. ಸೊ ಎಲ್ಲೆಲ್ಲಿ ಮಾಹಿತಿ ಬರುತ್ತೆ ಎಲ್ಲ ಕಡೆ ಕಳಿಸ್ಬಿಟ್ಟು ಇಷ್ಟಾಗಿಯೂ ಕೂಡ ನಮ್ಮ ಪ್ರಯತ್ನ ಸುಮಾರು 15 ದಿನದಿಂದ ಮುಂದುವರೆದಿತ್ತು, 13-14 ದಿನದಿಂದ. ಸೊ ನಿನ್ನೆ ಸಿಗೋದ್ರ ಮುಖಾಂತರ ಸುಖಾಂತ್ಯ.
Sir, short term.
Main ಏನಂದರೆ 6 ಮಕ್ಕಳು ಸೇಫ್ ಇದ್ದಾರೆ, ಆ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಮತ್ತು ಅವರು ನಿನ್ನೆ ಟೆಲಿಫೋನಿಕಲ್ಲಿ ಮಾತಾಡಿದಂಥ ಸಂದರ್ಭದಲ್ಲಿ ಕೂಡ ಇನ್ನೆಲ್ಲೂ ಯಾವತ್ತೂ ಸಿಗಬಾರ್ದು, ನೀವು ಮಕ್ಕಳು ಮುಖ ನೋಡೋಕ್ಕಾಗಲ್ಲ ಅಂಥ ಪರಿಸ್ಥಿತಿ ಬರುತ್ತೆ ಅಂತೆಲ್ಲ ಬೆದರಿಕೆ ಹಾಕಿದ್ದಾರೆ. ಅದು ಕುಟುಂಬ ಸದಸ್ಯರು ಹೇಳೋದು ಕೊಲೆ ಬೆದರಿಕೆ ಅಂತ ಹೇಳ್ತಾರೆ. ಇವರು ವಿಚಾರಣೆ ಮಾಡೋಂಥ ಸಂದರ್ಭದಲ್ಲಿ ಈಗ ನಾವು ವಾಪಸ್ ಬಂದರೆ ನಮಗಂತೂ ಮತ್ತೆ ಬಾಳ್ಲಿಕ್ಕೆ ಬಿಡಲ್ಲ, ಹಂಗಾಗಿ ನಾವೆಲ್ಲಾದರೂ ಹೋಗ್ಬಿಡ್ತೀವಿ, ಜೊತೆ ಮಕ್ಕಳನ್ನು ಕರ್ಕೊಂಡು ಹೋಗ್ತೀವಿ, ಮಕ್ಕಳು ಚಿಕ್ಕವರು ಇದ್ದಾರೆ, ಹೌದು, ಒಂದು 4-5 ವರ್ಷ ಅವ್ರನ್ನ ಸಾಕ್ಬಿಟ್ರೆ ಆಮೇಲೆ ದುಡ್ಕೊಂಡು ತಿಂತಾರೆ ಅನ್ನೋ ರೀತಿಲಿ ಈ ಮೇಲ್ ಮೆಂಬರ್ಸ್ ಏನಿದ್ದಾರೆ ಅವ್ರಿಗಂತೂ ಉದ್ದೇಶ ಆ ಹೆಣ್ಮಕ್ಳನ್ನ ತೊಗೊಂಡು ಹೋಗೋದಷ್ಟೇ, ಮಕ್ಕಳು ವಾಸ್ ಎ ಲಯಬಿಲಿಟಿ. ಸೊ ಹಂಗಾಗಿ ಎಷ್ಟು ದುಡ್ಡಾಗುತ್ತೋ ಅಷ್ಟು ದುಡ್ಡು ಕಿತ್ಕೊಂಡು ಮಕ್ಕಳನ್ನ ವಾಪಸ್ ಕಳ್ಸೋಣ ಅನ್ನೋ ಉದ್ದೇಶನೇ ಅವ್ರಿಗೆ ಇದ್ದಿದ್ದು ಅನ್ನೋಂಥದ್ದು ಸದ್ಯದ ವಿಚಾರಣೆ ತಿಳಿದು ಬಂದಿದೆ.
ಎಷ್ಟು ಏಜ್ ಗ್ರೂಪ್ ಎಷ್ಟಿದೆ ಸರ್ ಮಕ್ಕಳು?
ದೊಡ್ಡ ಮಗು 10 ವರ್ಷ, 10 ವರ್ಷ, ಇನ್ನು 2ರಿಂದ 10 ವರ್ಷ.
2ರಿಂದ 10 ವರ್ಷ.
ಅಂದರೆ ಫ್ಲೆಶ್
ಗಂಡು ಮಗು ಎಷ್ಟು, ಗಂಡು ಮಗು ಎಷ್ಟು?
ಸರ್, ಪುರುಷ ಆರೋಪಿಗಳಿದಾರಲ್ಲ
ಆರಲ್ಲಿ.
ಹಾಂ,
ಕೃಷ್ಣ, ಸೂರಜ್, ಸಿಂಚನ, ಸಾನ್ವಿ, ಸಾತ್ವಿಕ, ಮನ್ವಿತ್, ಮೂರು ಮೂರು ಇರ್ಬೇಕು ಮೋಸ್ಟ್ಲಿ.
ಮೂರು ಮೂರು ಮೂರು. ಅಂದರೆ ಫ್ಲೆಶ್ ಟ್ರೇಡಿಂಗ್ ಏನಾರ ತೋರಿಸೋದು ಏನಾರು?
ನಾಲ್ಕು ಗಂಡು, 2 ಹೆಣ್ಣು.
ಫ್ಲೆಶ್ ಟ್ರೇಡಿಂಗು ನಮಗೆ ಸದ್ಯ ತನಿಖೆಯಲ್ಲಿ ಆ ಥರದ್ದೇನು ಕಂಡು ಬಂದಿಲ್ಲ. ತಾಯಿ ಜೊತೆಲಿದ್ದಿದ್ದರಿಂದ ಆ ಥರ ಉದ್ದೇಶಗಳು ತಾಯಿಗಂತೂ ಮಕ್ಕಳ ಮೇಲೆ ಇರೋದಿಲ್ಲ ಒಂದು. ಎರಡನೇದು, ಆ ವ್ಯಕ್ತಿಗೇನಾದರೂ ಇವ್ರನ್ನ ಜೊತೆ ಕರ್ಕೊಂಡು ಹೋಗೋದ್ರ ಜೊತೆಗೆ ಮಕ್ಕಳನ್ನು ಎಲ್ಲಾದರೂ ಆ ಕಡೆ ಈ ಕಡೆ ಡಿಸ್ಪೋಸ್ ಮಾಡೋ ಉದ್ದೇಶಗಳಿತ್ತ ಅನ್ನೋಂಥದ್ದನ್ನು ಈ ಕಸ್ಟಡಿ ತೊಗೊಂಡು ವಿಚಾರಣೆ ಮಾಡುವಂಥದ್ದು ಮಾಡ್ತಾರೆ. ಸೊ ಅದು ಸದ್ಯದ ವಿಚಾರಣೆಯಲ್ಲಿ ಆ ಥರದ್ದು ಏನು ಕಂಡು ಬಂದಿಲ್ಲ. ಬಟ್ ಒಂದು ಕಾಂಪ್ರಹೆನ್ಸಿವ್ ಇನ್ವೆಸ್ಟಿಗೇಷನ್ ಆಗಬೇಕು. ಯಾಕಂದರೆ ಒಂದು ಕುಟುಂಬದಲ್ಲಿರುವಂಥ ಹೆಣ್ಮಕ್ಳಿಬ್ಬರು.